ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Karnataka Social Mediaದ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, duniya vijay ಅವರು ಎಷ್ಟು ಸಿಂಪಲ್ ಅನ್ನೋದು ಈ ವಿಡಿಯೋದಲ್ಲಿ ಕಂಡುಬರುತ್ತೆ. ಹೌದು, ಸ್ಟಾರ್ಗಳು ಅಂದ ಮೇಲೆ ಅವರಿಗೆಲ್ಲ ಒಂದ್ ಕಪ್ ಟೀ ಕಾಫಿ ಬೇಕು ಅನ್ಸಿದ್ರು 5 ಸ್ಟಾರ್ ಹೋಟೆಲ್ಗಳಿಗೆ ಹೋಗ್ತಾರೆ ಅಥವಾ ದೊಡ್ಡ ದೊಡ್ಡ ಹೋಟೆಲ್ಗಳಿಂದ ತಮಗೆ ಬೇಕಾದ ತಿಂಡಿಗಳನ್ನ ತರಿಸ್ತಾರೆ. ಅಂತದ್ರಲ್ಲಿ ಒಬ್ಬ ಸ್ಟಾರ್ ನಟ ತಳ್ಳುಗಾಡಿಯ ಮೇಲೆ ಬಿಸಿ ಬಿಸಿ ಬಜ್ಜಿ ಸವಿಯುತ್ತಾರೆ ಅಂದ್ರೆ ನೀವು ನಂಬ್ತೀರಾ? ಎಸ್, duniya vijay ಅವರು ರಸ್ತೆ ಬದಿಯಲ್ಲಿ ನಿಂತಿರುವ ತಳ್ಳುಗಾಡಿ ಮೇಲೆ ಬೋಂಡಾ ಬಜ್ಜಿ ಸವಿದಿದ್ದಾರೆ. ಒಮ್ಮೆ ಸಂಜೆ ಹೊತ್ತಲ್ಲಿ ಹೊಟ್ಟೆ ಹಸಿದಾಗ duniya vijay ಮತ್ತು ಅವರ ಸ್ನೇಹಿತರು ತಳ್ಳುಗಾಡಿಯ ಮೇಲೆ ಬಜ್ಜಿಯನ್ನ ಸವಿದಿದ್ದಾರೆ.
ಸುಮ್ಮನೆ ನೀವು.
ಇನ್ನೊಂದೆರಡು ಹಾಕಿ.
ಒಮ್ಮೆ
ಬಜ್ಜಿ ಎಲ್ಲ ನಮಗ್ ಕೊಡ್ಲಿಲ್ವಾ ಬಜ್ಜಿ?
ಬಿಸಿ ಐತಂತ ಎಣ್ಣೆಲೆ ಕೈ ಹಾಕ್ಬಿಟ್ಟು.
ತೊಳಿ ಸ್ವಾಮಿಗಳೇ. ಹಾ ಹೋಯ್ ಚೇತನ್ ಕೂಡ ತಿಂಡಿ ಒಳ್ಳೆ ಖಾರ ಆಯ್ತು.
ಸ್ಟಾರ್ಡಮ್ ಬಿಟ್ಟು ಖುಷಿ ಖುಷಿಯಾಗಿ ತಳ್ಳುಗಾಡಿಯ ಮೇಲೆ ಬೋಂಡಾ ಬಜ್ಜಿ ಸವಿದಿದ್ದಾರೆ ನಟ duniya vijay. ಇನ್ನು ಈ ವಿಡಿಯೋ ನೋಡಿ duniya vijay ಅವರು ನೆಲದ ಮೇಲೆ ಕೂತ್ಕೊಂಡೇ ಉಪಹಾರ ಸೇವಿಸುತ್ತಿದ್ದಾರೆ. ಈ ಮೂಲಕ ಸ್ಟಾರ್ಡಮ್ ಬಿಟ್ಟು ಸಿಂಪ್ಲಿಸಿಟಿ ಮೆರೆದಿದ್ದಾರೆ duniya vijay. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.